Hi friends, good evening, welcome back to my YouTube channel. ಇವತ್ತು ಸಂಡೇ. ಸೊ ಇವತ್ತು ಅಕ್ಕ ಎಲ್ಲ ಬಂದಿದ್ದರು ಇವ ಅಮ್ಮ ಮನೆಗೆ. ಸೊ ಇವತ್ತೇ ಅಮ್ಮ ಕಡುಬೆಲ್ಲ ಮಾಡಿ ಗೌರಿ ಹಬ್ಬದ ದಿವಸ ಅವರು ಅವ್ರ ಮನೇಲೆಲ್ಲ ಮಾಡಬೇಕಲ್ವ, ಸೊ ಹಾಗಾಗಿ ಹಬ್ಬದ ದಿವಸ ಬರೋದಿಲ್ಲ, ಹಾಗಾಗಿ ಮೊದಲೇ ಇವತ್ತೇ ಬಂದು ಹೋಗಿದ್ದಂಥದ್ದು. ಸೊ ನಾನು ಕಡುಬು ಮಾಡೋದಕ್ಕೆ ಅಕ್ಕಿಗೆ ಎಲ್ಲ ತೊಳೆದು ಹಾಕಿದ್ದೆ. ಸೊ ಬೆಳಗ್ಗೆನೇ ತೊಳೆದು ಹಾಕಿದ್ದೆ, ಈಗೆಲ್ಲ ಸ್ವಲ್ಪ ಒಣಕೊಂಡಿದೆ. ಸೊ ನೋಡೋಣ ಬನ್ನಿ. ನೋಡಿ, ಫುಲ್ಲೆಲ್ಲ ತೊಳೆದು ಹಾಕ್ಬಿಟ್ಟು ಹೋಗಿದ್ದೆ. ಬಿಸಿಲಿತ್ತು ಇವತ್ತು ಸ್ವಲ್ಪ, ಹಾಗಾಗಿ ಕಡುಬಿಗೆ ನಾವು ತೊಳೆದು ಹಾಕ್ಬಿಟ್ಟೇ ಮಾಡಿಸೋವಂಥದ್ದು ಚೆನ್ನಾಗಿರುತ್ತೆ. ಸೊ ರೊಟ್ಟಿಗೂ ಅಷ್ಟೇ ಒಂದೊಂದ್ಸಲಿ ತೊಳೆದು ಹಾಕ್ಬಿಟ್ಟೆ ಮಾಡಿಸ್ತೀನಿ ಬಿಸಿಲಿದ್ದಾಗ, ಇಲ್ಲಾಂದರೆ ಹಾಗೆ ಮಾಡಿಸ್ಬಿಟ್ಟಿರ್ತೀನಿ ಒಂದೊಂದ್ಸಲಿ. ಇವತ್ತು ಕಡುಬಿಗೆ ಬೇಕಲ್ಲ ಅಂತ ಹೇಳಿ ನಾಳೆ ಸೋಮವಾರ ಮಿಷಿನ್ಗೆ ಹಾಕ್ಸ್ಕೊಂಬರೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ತೊಳೆದು ಹಾಕಿದ್ದೆ. ನಮ್ಮ ಮನೆ ಹತ್ರ ಯಾವಾಗಲೂ ಡಿಸ್ಟರ್ಬೆನ್ಸು, ಮಕ್ಕಳು ಆಟ ಆಡ್ತಾ ಇರ್ತಾರೆ ಹೊರಗಡೆ. ಸೊ ಹಾಗಾಗಿ ಯಾವಾಗಲೂ ಮಕ್ಕಳದು ವಾಯ್ಸ್ ಕೇಳಿಸ್ತಾ ಇರುತ್ತೆ. ಮನೆಯಲ್ಲಿ ಸ್ವಲ್ಪ ಪೂಜೆ ಇತ್ತು, ಸೊ ಅಲ್ಲಿ ಹೋಗಿ ಬಂದ್ವಿ. ಅಕ್ಕನೂ ಈಗ ಬಂದು ಹೊರಟರು, ಅರ್ಶಿನ ಕುಂಕುಮ ಎಲ್ಲ ತಂದಿದ್ರು, ಕೊಟ್ಬಿಟ್ಟು. ಹಬ್ಬ ಇದೆ, ಗೌರಿ ಹಬ್ಬ, ಗಣೇಶ ಹಬ್ಬ. ಸೊ ಎಲ್ಲರೂ ಗೌರಿ ಕ ಗಣೇಶ ಕೂರಿಸ್ತೀರಾ? ನಾವೇನು ಕೂರಿಸೋದಿಲ್ಲ ಮನೆಯಲ್ಲಿ, ವರಮಹಾಲಕ್ಷ್ಮಿ ಹಬ್ಬ ಮಾಡೋದು, ಗೌರಿ ಹಬ್ಬ ಏನು ಮಾಡೋದಿಲ್ಲ. ನಮ್ಮ ಲೇಔಟಲ್ಲಿ ಮಾಡ್ತಾರೆ, ಗಣೇಶ ಕೂರಿಸ್ತೀವಿ ನಾವೂ. ಸೊ ಅದು ನೆಕ್ಸ್ಟ್ ವೀಕು, ಯಾಕಂದರೆ ಹಬ್ಬದ ದಿವಸ ಎಲ್ಲರೂ ಊರಿಗೆ ಹೋಗಿರ್ತಾರೆ, ಹಬ್ಬ ಅವ್ರವ್ರ ಮನೆಗಳಲ್ಲಿ ಮಾಡ್ಕೊತಾರೆ. ಸೊ ಹಾಗಾಗಿ ನೆಕ್ಸ್ಟ್ ವೀಕು ನಮ್ಮ ಲೇಔಟಲ್ಲೂ ನಾವು ಮಾಡ್ತಾಯಿದ್ದೀವಿ. ಸೊ ಈಗ ಅಮ್ಮ ಮನೆಗೆ ಹೋಗಿ ಬರಬೇಕು. ಅಮ್ಮ ಕಡುಬೆಲ್ಲ ಮಾಡಿದಾರಲ್ಲ, ಸೊ ಬನ್ನಿ ನೈಟ್ ಇಲ್ಲೇನೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಈಗ ಅಕ್ಕಿ ಎಲ್ಲ ಎತ್ತಿಟ್ಬಿಟ್ಟ, ಇಲ್ಲಾಂದರೆ ಮತ್ತೆ ಮೆತ್ತಗಾಗುತ್ತೆ ಅಂತ. ಹುಡುಗರು ಎಷ್ಟು ಡಿಸ್ಟರ್ಬೆನ್ಸು ಅಂತ ಎಲ್ಲ ಆಡ್ತಾ ಇರ್ತಾರೆ ಸೈಕಲ್ಲು. ನೋಡಿ, ಇವ್ರದ್ದೇ ಮಕ್ಕಳದೇ ಯಾವಾಗಲೂ ಸೌಂಡು. ನಾನು ಯಾವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತೀನೋ ಆವಾಗ ಕಿಚನಲ್ಲಿ ಬಂದರೆ ಅಲ್ಲೂ ಸೌಂಡು, ಮೇಲೆ ಬಂದರೆ ಇಲ್ಲೂ ಸೌಂಡ್. ಸೊ ಮಕ್ಕಳದೇ ಸೌಂಡ್ ಜಾಸ್ತಿ ನಮ್ಮ ಲೇಔಟಲ್ಲಿ. ಚಿಕ್ಕ ಮಕ್ಳುಗಳು ತುಂಬ ಜನ ಇದ್ದಾರೆ, ನನ್ನ ಮಕ್ಳು ಏಜವರು. ಸೊ ಹಾಗಾಗಿ ಯಾವಾಗಲೂ ಸೈಕಲ್ ತುಳಿತಾ ಇರ್ತಾರೆ. ಸ್ಯಾಟರ್ಡೆ ಸಂಡೇ ರಜಾ ಬಂತಂದರೆ ಹೊರಗಡೆನೇ ಇರ್ತಾರೆ. ಸೊ ಅದು ಒಂಥರ ಚೆನ್ನಾಗಿರುತ್ತೆ. ಮಕ್ಕಳು ಮೊಬೈಲು ಟಿ ವಿಗೆ ಅಡಿಕ್ಟ್ ಆಗ್ದಿರಾ ಹೊರಗಡೆ ಸೈಕಲ್ ತುಳಿಯೋದು, ಇಲ್ಲ ಫ್ರೆಂಡ್ಸ್ ಜೊತೆ ಆಟ ಆಡೋದು, ಓಡಾಡೋದು.
ಅಕ್ಕ ಬಂದಿದ್ರಲ್ಲ, ಅಕ್ಕ ಸೀರೆ, ಬಳೆ, ಅರಿಶಿನ ಕುಂಕುಮ, ಹಣ್ಣು, ಹೂವು ಎಲ್ಲ ತೊಗೊಂಡು ಬಂದಿದ್ದರು. ಸೊ ಪ್ರತಿ ವರ್ಷವೂ ಇದೇ ರೀತಿ ತಂದು ಕೊಡುವಂಥದ್ದವರು. ಸೊ ಇವಾಗ ನಮ್ಮ ಮನೆಗೆ ಬಂದಿದ್ದರು, ಬಂದು ಎಲ್ಲ ಕೊಟ್ಟು ಹೋದರು ನನಗೆ, ಮಕ್ಕಳಿಗೆ ಎಲ್ಲನೂ.
ಏ
ಏಯ್ ಏಯ್ ಸುಮೀರ್,
ಚಾಕ್ಲೇಟ್ ತಿಂತಾವಳು ನೋಡು.
ಪ್ರೆಸ್ಸಿಂಗ್ ತಗೊಳ್ಳಿ.
ಇಲ್ಲ, ತಿರ್ಪ ಐತೆ.
ಪ್ರೆಸ್ಸಿಂಗ್ ಥರ ಐತೆ.
ಪ್ರೆಸಿಂಗ್ ಥರನೇ ಐತೆ. ತಿರ್ಪಾನೆ ಅದು.
ಇದೆ ಇದೆ ಮುಟ್ಕೋ ಹಂಗೆ.
ಹ್ಞೂ, ಕೊಡು, ಮುಡ್ಕೋತಾಳೆ ಹಂಗೆ.
ಇಟ್ಕೊಮ್ಮ ನಾನು.
ಮನೆಗೆ ಜುಟ್ಟಿಗೆ ಸುತ್ತು ಹೇಳ್ತೀನಿ, ಜುಟ್ಟು ಹಾಕೊಂಡು ನೋಡಿ ಹೆಂಗಿರು. ಕ್ಲಿಪ್ಕೊಂಡು ಮಗನೇ.
ಅಯ್ಯಯ್ಯೋ,
ಹೋಗ್ಲಿ ಹೋಗ್ಲಿ ಹೋಗ್ಲಿ.
ತಟ್ಟೆ ಇಟ್ಕೋ ಬಿಗ್ಗಿಗೆ.
ಕೊಡು, ತಟ್ಟೆ ಕೊಡು.
ನೀನು ಕೊಡಲ್ಲ, ಇಟ್ಕೊಂಡು ಮನೆಗೆ.
ಹ್ಞೂ,
ಹ್ಞೂ, ಪಿನ್ ಹಾಕ್ಕೊಂಡು ಮುಡ್ಕೋ ಹೂವು.
ಪಿನ್ ಬೇಕಾ ಗಿರ್ಜಾ?
ಇಲ್ಲ, ನಾನೇನು ಹೇಳು.
ಮೂರು ಡಜನ್ ಬಳೆ ಕೊಟ್ಬಿಟ್ಟಿದ್ಯಲ್ಲ.
ನಿಮ್ಮಿಬ್ರಿಗೂ ಸೇರಿ.
ವಿಡಿಯೋ ಕಾಣ್ತಾರೆ
ಕೊಡು.
ಅಕ್ಕ, ಅಕ್ಕನ ಮಕ್ಕಳು, ಮಾಮ, ಅಜ್ಜಿ, ನಮ್ಮ ಮಾವ ಇದ್ದರು, ನಮ್ಮ ಹಸ್ಬೆಂಡ್ ಇದ್ದರು, ಎಲ್ಲರೂ ಹೊರಗಡೆ ಮಾತಾಡ್ತಾಯಿದ್ರು. ನಾನಿಲ್ಲಿ ಮಕ್ಕಳಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಬಳೆ ಎಲ್ಲ ತೊಗೊಂಡು ಬಂದಿದ್ದೆ, ಎಲ್ಲರಿಗೂ ಕೊಟ್ಟಿದ್ದಂಥದ್ದು.
ವಾಯ್ಸ್ ಹೇಳಿ.
ಸೊ ಆಮೇಲೆ ಕಾಫಿ ಮಾಡಿ ಕಾಫಿ ಕುಡ್ಕೊಂಡು ಹೋದರು. ಸೊ ಏನು ಸ್ಪೆಷಲ್ ಸ್ವೀಟ್ ಏನು ಮಾಡಲಿಲ್ಲ ಈ ಸಲ.
ಸೈಜು ಯಾವುದೋ ಟೂ ಫೋರ್ ತಂದಿದ್ದೀವಿ.
ಟೂ ಫೋರೇ.
ಟೂ ಫೋರ್ ಒಂದು, ಟೂ ಸಿಕ್ಸ್ ಇರಲಿಲ್ಲ ಅದಕ್ಕೆ.
ಮೋನವ್ರದಾ? ಮೋನವ್ರು ಹುಡುಕ್ತವ್ರೆ. ಕೊಂಡಿಬೇಕು ಪಾಪ.
ಅಮ್ಮನ ಮನೆ ಹತ್ರ ಮಕ್ಕಳೆಲ್ಲ ಗಣೇಶ ಕೂರಿಸೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಮಕ್ಕಳು ಎಲ್ಲ ದುಡ್ಡನ್ನೆಲ್ಲ ಕಲೆಕ್ಷನ್ ಮಾಡಿ ಈಗ ಎಲ್ಲ ಗಣೇಶ ಕೂರಿಸೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಾವು ಚಿಕ್ಕ ಮಕ್ಕಳಿದ್ದಾಗ ಇಪ್ಪತ್ತೊಂದು ಗಣೇಶನಿಗೆ ಅಕ್ಷತೆ ಹಾಕಬೇಕು ಒಳ್ಳೆಯದು ಅಂತ ಅಂದ್ಬಿಟ್ಟು ನಾವು ಕ್ವಾರ್ಟರ್ಸಲ್ಲಿದ್ದಾಗ ಇಪ್ಪತ್ತೊಂದು ಗಣೇಶನ ಹುಡುಕೊಂಡು ಹೋಗ್ತಾ ಇದ್ವಿ. ಎಲ್ಲ ಮನೆಗೆ ಹೋಗಿ ಆಂಟಿ ಗಣೇಶ ಕೂರಿಸಿದ್ದೀರಾ ಅಂತ ಕೇಳ್ತಾ ಇದ್ವಿ. ನೆಕ್ಸ್ಟ್ ಈ ಕಡೆ ಅಮ್ಮ ಕಡುಬು, ಸಿಹಿ ಕಡುಬು, ಖಾರ ಕಡುಬು ಎಲ್ಲ ಮಾಡಿ ಮಾಡಿದರು. ಈಗೆಲ್ಲ ಪ್ಯಾಕ್ ಮಾಡ್ತಿದ್ದಾರೆ ನನಗೆ ಮನೆಗೆ ತೊಗೊಂಡೋಗೋದಕ್ಕೆ.
ಹಾಯ್ Friends, good morning. ಇವತ್ತು ಮಂಡೇ. ಇವತ್ತು ಟಿಫನ್ ಎಲ್ಲ ಮುಗಿಸಿ ಈಗ ಸ್ಯಾರಿ ತಂದಿದ್ವಿ ಅತ್ತೆಗೆ. ಅವರು ಯಾಕೋ ಅಷ್ಟು ಇಷ್ಟಪಡಲಿಲ್ಲ. ಸೊ ಹಂಗಾಗಿ ಚೇಂಜ್ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಸ್ಯಾರಿ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಅವತ್ತಿಗಿಂತ ಇವತ್ತು ಯಾವ್ಯಾವ ರೀತಿ ಹೊಸ ಡಿಸೈನ್ಸ್ ಬಂದಿದೆ ಅಂತ, ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂತ ನೋಡಿಕೊಂಡು ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಬನ್ನಿ ನಿಮಗೂ ಹೋಗೋಣ. ಹಾಗೆ ಮಕ್ಕಳಿಗೆ ಎಲ್ಲ ಬಳೆ ತೊಗೊಂಡು ಬರಬೇಕು. ನಾಳೆ ಗೌರಿ ಹಬ್ಬ ಅಲ್ವಾ, ನಮ್ಮ ಮನೆಯ ಗೌರಿಯರು, ಪುಟ್ಟ ಗೌರಿಯರಿಬ್ಬರು. ಸೊ ಅವ್ರಿಗೋಸ್ಕರ ಡ್ರೆಸ್ಸು ಹೊಸದು ಸ್ಟಿಚ್ ಮಾಡಿಸಿದೆ. ಸೊ ಹಾಗಾಗಿ ಅದಕ್ಕೆ ಮ್ಯಾಚಿಂಗ್ ಸೆಟ್ ಆಗುವಂತಹ ಹೊಲೆ ಸಾರಿ ಬಳೆಗಳನ್ನ ತರೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀನಿ. ಅದು ಅದು ಎಲ್ಲ ಮುಗಿಸ್ಕೊಂಬರೋಣ ಅಂತ. ಸೊ ನಾನು ಸ್ವಲ್ಪ ಐಬ್ರೋ ಮಾಡಿಸ್ಕೊಬೇಕಾಗಿತ್ತು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬ್ಯುಸಿ ಅಂತ ಅಂದ್ಕೊಂಡು ಸೊ ಹೊರಗಡೆ ಹೋಗಲೇ ಇಲ್ಲ, ಏನು ಮಾಡಿಸ್ಕೊಳ್ಳೋದಕ್ಕೆ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಪಾರ್ಲರ್ಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಈಗ ಹೊರಡ್ತಾ ಇದ್ದೀನಿ.
ಕಣಮ್ಮ ಇದು ಅಮ್ಮ, ಇದೇ ಓಕೆ.
ಹ್ಞೂ ಬೇಡ, ಅದು ಇರಲಿ, ನೋಡೋಣ. ಹಾಂ, ಅದೊಂಚೂರು ಓಪನ್ ಮಾಡಿ ತೋರಿಸಿ. ಎಲ್ಲ ಬ್ಲೂಗೆ ವೈಟ್ ಬ್ಲೌಸ್ದು ಹೊಸ ಡಿಸೈನ್ ಬಂದಿದೆ. ಮಕ್ಕಳುಗಳದ್ದು ಇದೆ ನೋಡಿ.
ಸೀರೆ ಎಕ್ಸ್ಚೇಂಜ್ ಮಾಡಿಕೊಟ್ರು. ಪಾಪ ನಾನು ಬಿಲ್ಲು ಕಳೆದಾಕ್ಬಿಟ್ಟಿದ್ದೆ, ಪಾಪ ಅವ್ರೇನು ಕೇಳಲೇ ಇಲ್ಲ ಬಿಲ್ ಕೊಡಿ ಅಂತ ಹೇಳಿಬಿಟ್ಟು. ಸೊ ಈಗ ಹೊಸ್ದಾಗಿ ಬಂದಿರೋದನ್ನೆಲ್ಲ ನೋಡಿ, ಇದೆಲ್ಲ ಫ್ಯಾನ್ಸಿ ಥರ ಡಿಸೈನ್ದೆಲ್ಲ ತೋರಿಸ್ತಾ ಇದ್ದಾರೆ. ಪರವಾಗಿಲ್ಲ, ಈ ಅಂಗಡೀಲಿ ಸ್ವಲ್ಪ ಕಮ್ಮಿನೇ ಇರುತ್ತೆ ರೇಟು. ಸೊ ಇದೆಲ್ಲ ನೋಡಿ ನೈನ್ ಫಿಫ್ಟಿ ರುಪೀಸ್ ಇವೆಲ್ಲ ನಾನು ಹೊಸ್ದಾಗಿ ಬಂದಿರೋದು. ತುಂಬ ಕಲರ್ಸ್ ಇದೆ ನೋಡಿ ನೋಡಿ ಅಂತ ಎಲ್ಲ ತೋರಿಸಿದ್ರು. ತುಂಬ ಚೆನ್ನಾಗಿ ತೋರಿಸ್ತಾರೆ. ಇದಿರುವಂಥದ್ದು ಗೊಲ್ರಟ್ಟಿಲಿ ರಾಜ್ ಟೆಕ್ಸ್ಟೈಲ್ಸ್ ಅಂತ ಇದು ಅಂಗಡಿ ಹೆಸರು.
ಇದಕ್ಕೆ ಕಾಂಟ್ರಾಸ್ಟ್ ಕಲರ್ ಯಾವುದು?
ತುಂಬ ಚೆನ್ನಾಗಿ ತೋರಿಸ್ತಾರೆ ಮತ್ತು ಬಟ್ಟೆನೂ ಚೆನ್ನಾಗಿರುತ್ತೆ.
ಯಾವ ಚೆನ್ನಾಗಿದೆ. ಹ್ಞೂ, ಬ್ಲ್ಯಾಕು ಚೆನ್ನಾಗಿದೆ.
ರನ್ನಿಂಗ್ ಅನ್ಸುತ್ತಿದೆ ಇದು. ರನ್ನಿಂಗ್ ಬಂದಿದೆ, ರನ್ನಿಂಗ್ ಬಂದೈತೆ ಇದು.
ಸೇಮ್ ಕಲರಾ?
ಹಾಂ ಹಾಂ ಇದು ರನ್ನಿಂಗ್ ಬಂದೈತೆ, ರನ್ನಿಂಗ್ ಬಂದಿರೋದು ಇದು.
ಪರ್ಪಲ್ ಕಲರ್ ಐತಲ್ಲ, ಅದೊಂದು ಚೆನ್ನಾಗೈತೆ.
ನೆಕ್ಸ್ಟು ಸ್ಯಾರಿ ಎಲ್ಲ ಫಸ್ಟು ಬೇಗ ಸೆಲೆಕ್ಷನ್ ಆಯಿತು. ಪಕ್ಕದಲ್ಲೇ ಬ್ಯಾಂಗಲ್ ಶಾಪ್ ಇತ್ತು, ಅಲ್ಲಿ ಬಂದ್ವಿ. ಮಕ್ಕಳಿಗೆ ನಮಗೆ ಎಲ್ಲರಿಗೂ ಬಳೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ನೋಡಿ ಯಾವ್ಯಾವ ರೀತಿ ಬಳೆ ಹೊಸದಾಗಿ ಡಿಸೈನ್ ಬಂದಿದೆ ಅಂತ ಹೇಳಿ.
ಮೋನುಗ್ ಮ್ಯಾಚಿಂಗ್ ಐತೆ ಅಲ್ವಾ?
ಕಲರ್ ಅನ್ಸುತ್ತೆ.
ಅಲ್ಲ ಅಲ್ಲ, ಇಲ್ಲ,
ಅಲ್ಲ ಅಲ್ಲ, ಆಗಲೇ ನಾನು ತೋರಿಸಿದ್ದೆ ಅಲ್ಲ ಅಂಕಲ್ಗೆ, ಆ ಥರ
ಕಲರು
ಇದು ಈ ಕಲರ್
ನೋಡಿ, ಈ ಥರದ್ದು.
ಇಷ್ಟ
ಗ್ರೀನ್ ಕಲರ್ ಬೇಕು ನಂಗೆ.
ಯಾವ ಥರ ಅವರು ಕೂಡ
ಇವತ್ತಾ?
ಒಂದ್ ಬಳೆ ಒಡ್ದೋಯ್ತು.
ಇವಾಗ ಇವಾಗ ಹೋಗ್ತೀಯಾ?
ನೋಡಪ್ಪ,
ಹ್ಮ್. ಉಂಗುರ ಥರ ತಗೋ.
ನೋಡು, ಮುಟ್ಟಿದ್ರೆ ಒಡೆದೋಗ್ಬಿಡುತ್ತದು. ಅದು ಒನ್ ಡಜನ್ ಕೊಡಿ. ಟೂ ಏಯ್ಟಾ?
ಹ್ಮ್.
ಒನ್ ಡಜನ್ನು, ಟೂ ಸಿಕ್ಸ್ ಎರಡು ಡಜನ್ನು. ಬಳೆ ಎಲ್ಲ ಪ್ಯಾಕ್ ಆಯಿತು ಎಲ್ಲರಿಗೂ.
ನೋಡಿ ಒಂದು.
ಜ್ಯುವೆಲ್ಸ್ ನೋಡಿ ಯಾವ ರೀತಿ ಡಿಸೈನ್ಸ್ ಇದೆ ಅಂತ.
ಏ ಮನ ಸುಮ್ಮನೆ.
ಇಲ್ಲೆಲ್ಲ ರೋಡ್ಸ್ ಸೈಡಂತೂ ಸಿಕ್ಕಾಪಟ್ಟೆ ಸೌಂಡ್ ಇದೆ.
ನೋಡು, ಮೈ ಪುಟಾಣಿ ಆಯ್ತು, ನಾನು ದೊಡ್ಡ ತಗೊಂತೀನಿ.
ಸಾಕು ಹೋಗು.
ಹಾಂ, ಪ್ಲೀಸ್ ಬೇಡ.
ರಿಂಗ್ ರಿಂಗ ಇದು
ಹ್ಞೂ
ಐತಲ್ಲ.
ನಾನು ನೋಡಿ, ಈ ಥರದ್ರ ನಾನು ಕಲರ್ ತೊಗೊಂಡ್ರೆ
Nail polish dress colour matching ನೋಡ್ತಾ ಇದ್ದಾರೆ
ಇದನ್ನು ಕೊಟ್ಬಿಡಿ.
ನೋಡಿ. ಇಷ್ಟು ಪ್ಯಾಕ್ ಆಗ್ಬೇಕೀಗ.
ಇದು ಚೆನ್ನಾಗದೆ ಅಲ್ಲ?
ಎಷ್ಟು ಕೇಳು ಅಂಕಲ್ನ ಇದೆಲ್ಲ. ಅಂಕಲ್ ಇಲ್ಲಿರೋದು ಓಲೆ ಎಷ್ಟು ಅಂತ ಕೇಳು.
ಇದೆಷ್ಟು ಇಲ್ಲಿರೋದು?
ಸರಿ.
ಅವ್ರನ್ನ ಕೇಳ್ಬೇಕು.
ಈ ಬಳೆ ಚೆನ್ನಾಗೈತಲ್ಲ? ಇಲ್ಲೋಡು ಈ ಬಳೆ, ಇಲ್ಲೋಡು ಕಿತ್ತು. ಈ ಬಳೆ ಎಷ್ಟು ಸಖತ್ತಾಗಲ್ಲ ಇರೋದು.
ಮಮ್ಮಿ, ಇದು ಎಷ್ಟು ಕೇಳೋಣ?
ಇದು
ಈ ಥರ ನನ್ನ ಡ್ರೆಸ್ ಕಲರ್ ಚೆನ್ನಾಗಿದೆ, ಸಖತ್.
ನನ್ನ ಮಗಳು ಡಿಸೈನ್ ಬಳೆ ಬೇಡ ಅಂತ ಹೇಳಿ ಈಗ ಪ್ಲೈನ್ ಬಳೆ ಅವಳಿಗೆ ಕೈ ತುಂಬ ಎರಡು ಡಜನ್ ತೊಗೊಂಡಿದ್ದೀವಿ. ಸ್ಯಾರೀಸ್ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಇದು ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಅದೇ ಹೇಳ್ತಿದ್ದಾರೆ ಹುಡುಗರೆಲ್ಲನೂ, ಅಜ್ಜಿಗೆ ಈ ಸೀರೆನೂ ಇಷ್ಟ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು.
ಸೇಮ್ ನಂತರ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದೇವ್ರಿಗೆ ಉಡ್ಸಿದ್ನಲ್ಲ ರಾಮ ಗ್ರೀನ್ ಯೆಲ್ಲೋ, ಮತ್ತು ಇದು ರಾಮ ಗ್ರೀನ್ ಆ್ಯಂಡ್ ಪಿಂಕ್ ತೊಗೊಂಡ್ಬಂದಿರೋವಂಥದ್ದು. ಚೆನ್ನಾಗಿದೆ ಕಲರು, ಅವ್ರಿಗೆ ಇಷ್ಟ ಆಗುತ್ತೆ ಏನೋ ಗೊತ್ತಿಲ್ಲ. ಸಾಫ್ಟಾಗೂ ಇದೆ ಬಟ್ಟೆ, ಏನಷ್ಟು ಹಾರ್ಡಾಗಿಲ್ಲ.
ನೋಡಿ, ಟವಲ್ ಟವಲ್ ಇದ್ದಂಗೆ.
ಇಷ್ಟ ಆಗುತ್ತೇನೋ ಅಜ್ಜಿಗೆ? ಬ್ಲೌಸ್ ಪೀಸ್ ಎಕ್ಸ್ಟ್ರಾ ಇದೆ ಕಣೋ, ಅದರಲ್ಲೇ ಇದೆ ನೋಡಿ.
ಇದರಲ್ಲೇ ಇರುತ್ತಾ ಬ್ಲೌಸ್?
ಹ್ಞೂ, ಕಟ್ ಮಾಡಿರೋ ಬ್ಲೌಸೇ ಇದೆ,
ಪೈಸ್ ಒಣೇಸ.
ಚೆನ್ನಾಗಿದೆ.
ಓ,
ನಾನೆಲ್ಲೋ ಈ ಕಲರ್ ಬ್ಲೌಸ್ ಅಂದ್ಬಿಡ್ತೇನೋ, ಅಲ್ಲಿ ನೋಡಲೇ ಇಲ್ವಲ್ಲ ಅಂದ್ಕೊಂಡೆ. ಇಲ್ಲ, ಈ ಕಲರ್ ಚೆನ್ನಾಗಿದೆ.
ಇಲ್ಲಿ ನೋಡಿ, ಇವ್ರು ಹಾಕೊಂಡಿರುವಂಥದ್ದು ಇದೇ ಬ್ಲೌಸ್.
ಹ್ಞೂ, ಓಕೆ, ಓಪನ್ ಮಾಡಬಾರ್ದು.
ಇದು ಈ ಬ್ಲೌಸ್ನೇ ಇಲ್ಲಿ ತೋರಿಸಿದ್ದಾರೆ ಅವರು.
ಹ್ಞೂ, ಎಸ್. ಫ್ರೂಟ್ಸ್ ಎಲ್ಲ ಶಾಪ್ ಮಾಡ್ಕೊಂಡು ಬಂದ್ವಿ. ಅವಕ್ಯಾಡೋನು ಇತ್ತು, ಅಲ್ಲಿ ತೊಗೊಂಡ್ವಿ. ಮಗಳಿಗೆ ಸ್ವಲ್ಪ ಮೂಸಂಬಿ ಮತ್ತು ಸೀಬೆಹಣ್ಣು, ಇದು ಒಂದು ಮೂರು ಚಿಪ್ಪು ಏಲಕ್ಕಿ ಬಾಳೆಹಣ್ಣು ಎಲ್ಲ ತೊಗೊಬಂದ್ವಿ. ಸೊ ಇವತ್ತಿಂದೆಲ್ಲ ಶಾಪಿಂಗ್ ಎಲ್ಲ ಮುಗೀತು, ಬಳೆ ಎಲ್ಲ ತೊಗೊಂಡು ಬಂದ್ವಿ. ಬಳೆ, ಹಣ್ಣು ಮತ್ತು ಸೀರೆನೂ ಎಕ್ಸ್ಚೇಂಜ್ ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು. ಹಾಗೆ ಎಲ್ಲರಿಗೂ ಮಕ್ಳುಗಳಿಗೆ ಬಳೆ, ನನಗೆ, ಅಮ್ಮಂಗೆ, ನಾದಿನಿದಿರಿಗೆ, ನಿನ್ನೆ ಅಕ್ಕ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು, ಅವ್ರಿಗೆಲ್ಲ ಕಳ್ಸಾಯಿತು. ಸೊ ಕುಂಕುಮ ಎಲ್ಲ ಕೊಟ್ಟು ಅವರು ಬಂದು ಎಲ್ಲ ತೊಗೊಂಡು ಹೋದರು. ಈಗ ಇವತ್ತು ನಾದಿನಿ ಮನೆಗೆ ಹೋಗಿ ಅವ್ರಿಗೆ ಎಲ್ಲ ಅರಿಶಿನ ಕುಂಕುಮ ಕೊಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ ಸಂಜೆ. ಸೊ ನೋಡಬೇಕು ಹೇಗಾಗುತ್ತೋ. ಸೊ ಈಗ ಆಲ್ರೆಡಿ ಟೂ ತರ್ಟಿ ಆಗೋಯ್ತು ಟೈಮು. ಬಳೆ ಶಾಪಲ್ಲೇ ಸಿಕ್ಕಾಪಟ್ಟೆ ಜನ ಏನಿಲ್ಲ, ಕಮ್ಮಿನೇ ಇದ್ದಾರೆ. ಆಯಪ್ಪ ಬಿಲ್ ಹಾಕ್ಬೇಕಾದ್ರೆ ಒನ್ ಅವರ್ ಮಾಡಿಬಿಟ್ರು. ಸೊ ಹಾಗಾಗಿ ಇಷ್ಟೊತ್ತಾಯಿತು ಅಲ್ಲಿಂದ. ಸೀರೆ ಶಾಪಲ್ಲಿ ಸೀರೆ ಬೇಗ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಅದ್ರ ಪಕ್ಕದಲ್ಲೇ ಬ್ಯಾಂಗಲ್ ಸ್ಟೋರ್ ಇತ್ತು, ಅಲ್ಲೇ ಹೋದ್ವಿ. ಅಲ್ಲಂತೂ ತುಂಬ ಲೇಟ್ ಮಾಡಿದ್ರು ಅವರು. ನನ್ನ ಮಗಳು ಆ ಬಳೆ ಬೇಡ ಈ ಬಳೆ ಬೇಡ ಅಂದ್ಕೊಂಡು ತಿರ್ಗಾ ಪ್ಲೈನ್ ಬಳೆನೇ ಎರಡು ಡಜನ್ ತೊಗೊಬಂದ್ಲು. ಒಂದೊಂದು ಕೈಗೆ ಒಂದೊಂದು ಡಜನ್ ಹಾಕೊಳ್ಳೋಣ ಅಂತ. ಫ್ಯಾನ್ಸಿ ಆಗಿರೋದು ತಗೋ ಅಂತಂದರೆ ಅದನ್ನು ತೆಗೆದಿಟ್ಕೊಂಡು ಆಮೇಲೆ ಯಾಕೋ ನನಗೆ ಇಷ್ಟ ಇಲ್ಲ ಅಂತ ಅದನ್ನು ಚೇಂಜ್ ಮಾಡಿಕೊಂಡು, ಮಕ್ಕಳು ಒಂದೊಂದಲ್ಲ ಅವ್ರದ್ದು ಅದು ಇದು ಅಂತ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Have a nice day. Bye bye.